ಸ್ನೇಹಿತರೆ, ಪಟ್ಟಿ ಮಿಕ್ಸರ್ ಮಿಷಿನ್ ಒಂದು ತಗೊಂಬಂದಿದ್ದೀವಿ ಇವತ್ತು. ಏನಕ್ಕೆ ತಂದಿದ್ದೀವಿ ಅಂದರೆ, ಅವರು ರಾಕ್ ಸಿಮೆಂಟು ಅದು ಇದು ಅಂತ ಎಲ್ಲ ಹೇಳಿ ತಗೊಂಬಂದು ಹಾಕ್ಬಿಡ್ತಾರೆ. ಹಾಕ್ಬಿಟ್ಟು ನಮ್ಗೆ ಇಲ್ಲಿ ಮಿಕ್ಸ್ ಮಾಡೋಕ್ಕಾಗಲ್ಲ, ಗಂಟೆಗಳು ಗಂಟೆಗಳು ನೆನಿಬೇಕದು. ಪಟ್ಟಿ ಮಿಕ್ಸ್ ಮಾಡೋ ಮಿಷಿನಲ್ಲಿ ಮಾಡಬೇಕು ಅಂದ್ಬಿಟ್ರು. ಮಿಕ್ಸಿಂಗ್ ಆಗೋದು ಹೆಂಗೆ ಅದು? ಅದಕ್ಕೆ ಮಿಷಿನ್ ಒಂದು ತಗೊಂಬಂದಿದ್ದೀನಿ ಸ್ನೇಹಿತರೆ.
ಬನ್ನಿ, ಮಿಷಿನಲ್ಲಿ ಯಾವ ತರ ಕೆಲಸ ಆಗುತ್ತೆ ಅಂತ ನೋಡೋಣ.
ನೋಡಿ, ಮೊದಲೆಲ್ಲ ಈ ಪೀಸು ಸಾಕಾಗಿತ್ತು ತಿಳಿ ಮಡ್ಡಿ ಕಲಸೋದಕ್ಕೆ. ರಾಪ್ ಸಿಮೆಂಟು ಇದೆಲ್ಲ ಹಾಕೋದ್ರಿಂದ ಮಿಷಿನ್ ಬೇಕೇ ಬೇಕಾಗೈತೆ. ಸ್ವಾಮಿ ನಮ್ಮಪ್ಪ ಕಾಪಾಡಪ್ಪ.